ಹರೇ ಕೃಷ್ಣ. ಒಂದು ಕಾಲದಲ್ಲಿ ಅರ್ಜುನ ಆಚಾರ್ಯರು ಹಾಗೂ ಅವರ ಪತ್ನಿ ಇಬ್ಬರು ಬಹಳ ಭಗವಂತನ ಉತ್ತಮ ಭಕ್ತರು, ಕೃಷ್ಣನ ಉತ್ತಮ ಭಕ್ತರು. ಒಂದು ಗುಡಿಸಲಿನಲ್ಲಿ ಸರಳವಾದ ಜೀವನವನ್ನು ನಡೆಸ್ತಾ ಇದ್ರಂತೆ. ಅವರು ಪ್ರತಿ ದಿವಸ ತಮ್ಮ ದಿನನಿತ್ಯದ ಆಹಾರಕ್ಕಾಗಿ ಭಿಕ್ಷೆಯನ್ನು ಬೇಡ್ತಾ ಇದ್ರು. ಅರ್ಜುನಾಚಾರ್ಯರು ಎಷ್ಟು ಸರಳವಾದ ಜೀವನವನ್ನು ನಡೆಸ್ತಾ ಇದ್ರು ಅಂದರೆ, ಪ್ರತಿ ದಿವಸ ಪಕ್ಕದಲ್ಲಿ ಇರುವಂತಹ ಮನೆಗಳಿಗೆ ಹೋಗಿ ದಿವಸಕ್ಕೆ ಕೇವಲ ಮೂರೇ ಮನೆಗಳಲ್ಲಿ, ಆ ಮೂರು ಮನೆಗಳಲ್ಲಿ ಏನು ಭಿಕ್ಷೆ ಬರ್ತದೋ ಅದನ್ನು ತಮ್ಮ ದಿನನಿತ್ಯದ ಆಹಾರವಾಗಿ ಅವರೂ ತಿಂದು ಅವರ ಪತ್ನಿಗೂ ಕೊಟ್ಟು ಸಂತೋಷವಾಗಿ ಭಗವಂತನು ಕೊಟ್ಟಂತಹ ಆ ಜೀವನವನ್ನು, ಅತ್ಯಮೂಲ್ಯವಾದಂತಹ ಮಾನವ ಶರೀರವನ್ನು ಭಗವಂತನ ಭಕ್ತಿಗೋಸ್ಕರ ಅದನ್ನು ಉಪಯೋಗಿಸ್ತಾ ಇದ್ರು. ಸೊ ಒಂದು ದಿವಸ ಅರ್ಜುನಾಚಾರ್ಯರು ಭಗವದ್ಗೀತೆಯನ್ನು ಟಿಪ್ಪಣಿಯನ್ನು ಬರಿತಾ ಇದ್ರು. ಟಿಪ್ಪಣಿಯನ್ನು ಬರಿತಾ ಅವರು ಎಷ್ಟು ತಲ್ಲೀನರಾಗಿದ್ರು ಅಂದರೆ ಸಮಯ ಹೋಗಿದ್ದೇ ಗೊತ್ತಾಗಲಿಲ್ಲ ಆಚಾರ್ಯರಿಗೆ. ಮಧ್ಯಾಹ್ನ ಆಯಿತು, ಭಿಕ್ಷೆಗೆ ಹೋಗಬೇಕಾಗಿತ್ತು, ಭಿಕ್ಷೆ ಬೇಡಲಿಕ್ಕೆ ಹೋಗಲಿಕ್ಕೆ ಮರೆತೇ ಹೋಗ್ಬಿಡ್ತು. ಭಗವದ್ಗೀತೆ ಬರಿತಾ ಬರಿತಾ ತಲ್ಲೀನರಾದರು. ಆಮೇಲೆ ನೋಡ್ತಾರೆ, ಮಧ್ಯಾಹ್ನ ಊಟಕ್ಕೆ ಏನು ಇಲ್ಲ, ಹಸಿವೆ ಆಗ್ತಾ ಇದೆ, ಭಿಕ್ಷೆಗೆ ಹೋಗಲಿಲ್ಲ, ತುಂಬ ಸಮಯ ಲೇಟಾಗಿ ಹೋಗಿಬಿಟ್ರೆ ಎಲ್ಲ ಮನೆಯಲ್ಲಿ ಅವರವರ ಊಟವನ್ನು ಮಾಡಿರ್ತಾರೆ, ಈಗ ಅವರಿಗೆ ತೊಂದರೆ ಆಗತ್ತೆ ಅನ್ನುವ ದೃಷ್ಟಿಯಿಂದ ಅವರು ಮನೆಯಲ್ಲೇ ಹಸಿವಿಂದ ಕೂತ್ಕೊಂಡ್ಬಿಟ್ರು. ನಮ್ಮ ಪತ್ನಿ ಕೂಡ ಹಸಿವಿನಿಂದ ಅವಳು ಕೂತ್ಕೊಂಡ್ಬಿಟ್ಲು. ಹಾಗೆ ಬರಿತಾ ಭಗವದ್ಗೀತೆಯ ಟಿಪ್ಪಣಿಯನ್ನು ಬರಿತಾ ಅವರು ಒಂಬತ್ತನೇ ಅಧ್ಯಾಯದಲ್ಲಿ ಒಂದು ಕೃಷ್ಣನು ಹೇಳಿದಂತಹ ಆ ಶ್ಲೋಕವನ್ನು ನೋಡ್ತಾರೆ. ಅದಕ್ಕೆ ಬರೀಲಿಕ್ಕೆ ಅಂತ ಪೆನ್ನನ್ನು ತಗೊಂಡು ಹಾಳೆಯಲ್ಲಿ ಬರೀತಾರೆ. ಅನನ್ಯಯಶ್ಚಿಂತಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯ ಅಭಿಯುಕ್ತಾನಾಂ ಯೋಗಕ್ಷೇಮ ವಹಾಮ್ಯಹಂ ಅಂತ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದನ್ನು ಬರೀತಾರೆ. ಅದನ್ನು ನೋಡ್ತಾರೆ, ಅದರ ಅರ್ಥದ ಬಗ್ಗೆ ವಿಚಾರಿಸ್ತಾರೆ, ವಿಚಾರ ಮಾಡ್ತಾರೆ. ಕೃಷ್ಣ ಏನು ಹೇಳಿದ್ದಾನೆ? ಅನನ್ಯಯಶ್ಚಿಂತಯಂತೋ ಮಾಂ, ಯಾರು ನನ್ನಲ್ಲಿ ಅನನ್ಯವಾದಂತಹ ಭಕ್ತಿಯನ್ನು, ನನ್ನ ಚಿಂತನೆಯನ್ನು ಮಾಡ್ತಾರೋ, ಅನನ್ಯ ಚಿಂತೆಯಂತೋ ಮಾಂ ಯೇ ಜನ ಪರ್ಯುಪಾಸತೆ, ನನ್ನನ್ನು ಉಪಾಸನೆ ಮಾಡ್ತಾರೆ, ನನ್ನನ್ನು ಭಜಿಸ್ತಾರೆ ಅನನ್ಯವಾಗಿ ಅವರಿಗೆ ತೇಷಾಂ ನಿತ್ಯ ಅಭಿಯುಕ್ತಾನಾಂ ಯೋಗ ಕ್ಷೇಮ ವಹಾಮ್ಯಹಂ. ನಾನು ಸ್ವತಃ, ಕೃಷ್ಣ ಹೇಳಿರೋದು, ನಾನು ಸ್ವತಃ ಬಂದು ಅವರಿಗೆ ಎಲ್ಲ ಯೋಗಕ್ಷೇಮವನ್ನು, ಅವರ ಯೋಗಕ್ಷೇಮವನ್ನು ನಾನು ನೋಡ್ಕೊಳ್ತೀನಿ, ಅವರಲ್ಲಿ ಏನಿದೆಯೋ ಅದನ್ನು ಕಾಪಾಡ್ತೀನಿ, ಏನಿಲ್ವೋ ಅದನ್ನು ನಾನು ಅವರಿಗೆ ಕೊಡ್ತೀನಿ ಅಂತ ಮಾತನ್ನು ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಇದನ್ನು ನೋಡಿದ ತಕ್ಷಣ ಆ ಸರಳವಾಗಿ ಜೀವನವನ್ನು ಮಾಡ್ತಾ ಇದ್ದಂತಹ ಅರ್ಜುನ ಆಚಾರ್ಯರಿಗೆ ಅನ್ನಿಸ್ತಂತೆ, ಇವತ್ತು ನಾನು ಹಸಿವಿಂದ ಇದ್ದೀನಿ, ನನ್ನ ಪತ್ನಿಯೂ ಹಸಿವೆಯಿಂದ ಇದ್ದಾಳೆ. ಇಲ್ಲಿ ಕೃಷ್ಣ ಹೇಳ್ತಿದ್ದಾನೆ, ನಾನು ಸ್ವತಃ ಸ್ವಂತವಾಗಿ ಬಂದು ಎಲ್ಲರನ್ನ ನಾನು ಯೋಗಕ್ಷೇಮವನ್ನು ನೋಡ್ತೀನಿ, ಭಕ್ತರನ್ನ ಅಂತ. ಕೃಷ್ಣ ಸ್ವಂತವಾಗಿ ಬರುವಂತಹ, ಅವನೇ ಸ್ವತಃವಾಗಿ ಬರುವಂಥ ಸಾಧ್ಯವೇ ಇಲ್ಲ. ಬಹುಶಃ ಏನೋ ಒಂದು ಅರೇಂಜ್ಮೆಂಟ್ ಕೃಷ್ಣ ಮಾಡ್ಬೋದು ಅಂತ ಅಂದ್ಕೊಳ್ತಾರೆ. ಹಾಗೆ ಅಂದ್ಕೊಂಡು ಇದು ಸರಿ ಇಲ್ಲ, ಈ ಒಂದು ಪದ ಸರಿ ಇಲ್ಲ, ಯೋಗಕ್ಷೇಮ ವಹಾಮ್ಯಹಂ ಅಂತ ಬರಿಬಾರ್ದು, ವಹಾಮ್ಯಹಂ ಅಂದ್ರೆ ನಾನೇ ಸ್ವಂತವಾಗಿ ಮಾಡ್ತೀನಿ ಅಂತ ಕೃಷ್ಣ ಹೇಳಿದ್ದಾನೆ, ಇದು ತಪ್ಪು ಅಂತ ಅಂದ್ಕೊಂಡು ಪೆನ್ನಿನಲ್ಲಿ ಆ ಒಂದು ಏನು ಅಕ್ಷರ ಇದೆ, ಏನು ಲೈನ್ ಇದೆ, ಅದಕ್ಕೆ ಗೆರೆಯನ್ನು ಹಾಕಿ ಅದನ್ನು ಹೊಡಿತಾರೆ. ಆಮೇಲೆ ಪತ್ನಿಗೆ ಹೇಳ್ತಾರೆ, ನೋಡಿ ಸಾಯಂಕಾಲ ಆಯಿತು, ನಾನು ಸ್ನಾ ನದಿಗೆ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ ಅಂತ ಪತ್ನಿಗೆ ಹೇಳಿಬಿಟ್ಟು ಸ್ನಾನಕ್ಕೆ ಅಂತ ಪತಿ ಹೋಗ್ತಾರೆ. ಪತ್ನಿ ಚಿಂತೆಯಿಂದ, ಇವತ್ತು ನಾನು ನನ್ನ ಪತಿಗೆ ಏನೂ ಸೇವೆಯನ್ನು ಮಾಡಿಲ್ವಲ್ಲ, ನಮ್ಮಲ್ಲಿ ಅಡಿಗೆ ಮಾಡಲಿಕ್ಕೆ ನನ್ನ ಹತ್ರ ಏನೂ ಇಲ್ಲ, ನಾವೆಷ್ಟು ಬಡವರಾಗಿದ್ವಿ ಅಂತ ಬೇಸರದಿಂದ ಕೂತಿದ್ಲು. ಇವರಿದ್ದಿದ್ದು ಒಂದು ಚಿಕ್ಕದಾದಂತಹ ಗುಡಿಸಲಲ್ಲಿ. ಸ್ವಲ್ಪ ಸಮಯ ಆದಾಗ ಇಬ್ಬರು ಸುಂದರವಾದ ಬಾಲಕರು ಬರ್ತಾರೆ. ಬಹಳ ಆಕರ್ಷಕವಾದಂತಹ ದೇಹ, ಆಕರ್ಷಕವಾದಂತಹ ಮುಖ, ಕಣ್ಣುಗಳು. ಅವರು ತುಂಬ ಭಾರವಾದಂತಹ ತರಕಾರಿ, ಅಕ್ಕಿ, ಹಣ್ಣು, ಬೆಣ್ಣೆ ಇದೆಲ್ಲವನ್ನ ತಗೊಂಡು ಬರ್ತಾರೆ. ಪತ್ನಿಗೆ ಅವಳನ್ನು ಅವರನ್ನು ನೋಡಿದಾಗ ಸಂತೋಷ ಆಯಿತು. ಬಂದು ಹೇಳ್ತಾರೆ, ಇದೆಲ್ಲ ನಿಮಗೋಸ್ಕರ ನಾನು ತಂದಿದ್ದೀನಿ ತಾಯಿ. ಆಗ ಪತ್ನಿ ಕೇಳ್ತಾಳಂತೆ, ಅರ್ಜುನಾಚಾರ್ಯರ ಪತ್ನಿ, ಯಾರು ನೀವು, ಯಾಕೆ ಹೀಗೆ ತಂದು ಕೊಡ್ತಾ ಇದ್ದೀರಾ? ಆಗ ಈ ಇಬ್ಬರು ಮಕ್ಕಳು ಹೇಳ್ತಾರೆ, ನಾವು ನಿಮ್ಮ ಪತಿಯ ಶಿಷ್ಯರು, ನಿಮ್ಮ ಪತಿ ಹೇಳಿದರೆ ಇದನ್ನು ಬಂದು ಇಲ್ಲಿ ಡೆಲಿವರಿ ಮಾಡಬೇಕು, ತಗೊಂಡೋಗಿ ಕೊಡಬೇಕು ಅಂತ ಹೇಳಿದರೆ ಅದಕ್ಕೆ ನಾವು ತಗೊಂಡು ಬಂದಿದ್ದೀವಿ. ಪತ್ನಿ ಸಂತೋಷದಿಂದ ಸ್ವೀಕರಿಸ್ತಾಳೆ. ಪತಿ ಬಹುಶಃ ಯಾರನ್ನೋ ಕಳಿಸಿದ್ದಾರೆ, ಇವತ್ತು ನಮಗೆ ಮಧ್ಯಾಹ್ನ ಊಟ ಇರಲಿಲ್ಲ ಅಲ್ವಾ, ಹಸಿವಾಗ್ತಾ ಇದೆ, ಆದ್ದರಿಂದ ಸಂತೋಷದಿಂದ ನಾನಿಂದಿಗೆ ಇವತ್ತಿಗೆ ಪತಿಗೆ ಚೆನ್ನಾಗಿ ಊಟವನ್ನು ಮಾಡಿ ಬಡಿಸ್ಬೋದಲ್ಲ ಅಂತ ಸಂತೋಷದಿಂದ ತಗೊಳ್ತಾಳೆ.
ಹಾಗೆ ಕೊಟ್ಟು ಆ ಇಬ್ಬರು ಬಾಲಕರು ತಿರುಗಿ ಹೋಗ್ತಾ ಇರುವಾಗ ನೋಡ್ತಾಳೆ, ಆ ಇಬ್ಬರು ಬಾಲಕರ ಬೆನ್ನಿನಲ್ಲಿ ಗೆರೆಗಳಿದ್ದಾವೆ. ಯಾರೋ ಹೊಡೆದು ಜೋರಾಗಿ ಬಾರಿಸಿ ಹೊಡೆದಂತಹ ಗೆರೆಗಳಿದ್ದಾವೆ. ಅವರನ್ನು ಕರೆದು ಕೇಳ್ತಾಳೆ, ಯಾಕೆ ನಿಮಗೆ ಯಾರು ಈ ಥರ ಹೊಡೆದಿರೋದು? ಎಷ್ಟು ಮುದ್ದಾಗಿ ಚೆನ್ನಾಗಿರೋದಿದ್ದೀವಿ ನೀವು, ಎಷ್ಟು ಒಳ್ಳೆಯ ಗುಣ ಇದೆ ನಿಮ್ಮಲ್ಲಿ, ನಿಮಗೆ ಹೊಡೆದವರು ಯಾರು ಅಂತ ಪತ್ನಿ ವಿಚಾರಿಸ್ತಾಳೆ. ಆಗ ಬಾಲಕರು ಹೇಳ್ತಾರೆ, ತಾಯಿ ನಿಜ ಹೇಳಬೇಕಂದ್ರೆ ಇದನ್ನು ಮಾಡಿದ್ದು ನಿಮ್ಮ ಪತಿ. ಅವರು ಇಷ್ಟು ನಾನು ನಿಮ್ಮ ಮನೆಗೆ ತಂದು ಆಹಾರವನ್ನು ಕೊಡಲೇಬೇಕು, ಇಷ್ಟು ಭಾರವನ್ನು ಹೊತ್ಕೊಂಡು ಹೋಗಬೇಕು ಅಂತ ನಮಗೆ ಜೋರಾಗಿ ಹೊಡೆದು ಶಿಕ್ಷಿಸಿ ನಮ್ಮನ್ನು ಕಳಿಸಿದ್ದಾರೆ. ಪತ್ನಿಗೆ ಬಹಳ ಬೇಸರ ಆಗ್ತದೆ ಹಾಗೂ ಪತಿಯ ಮೇಲೆ ತುಂಬ ಸಿಟ್ಟು, ಕೋಪ ಬರ್ತದೆ ಅವಳಿಗೆ. ಹೇಗೆ ಇಷ್ಟು ನಿರ್ದಯವಾಗಿ ಇಂತಹ ಬಾಲಕರನ್ನು ಹೊಡೆದ್ಬಿಟ್ಟಿದ್ದಾಳ ಹೊಡೆದ್ಬಿಟ್ಟಿದ್ದಾನಲ್ಲ ನಮ್ಮ ಪತಿ ಅನ್ನುವಂಥ ದುಃಖ ಆಗ್ತದೆ ಅವಳಿಗೆ. ಅವಳು ಮನೆಯಲ್ಲಿ ಚಂದನವ ಲೇಪವನ್ನು ಮಾಡಿ ಚಂದನದ ಲೇಪವನ್ನು ಅವಳಿಗೆ ಹಚ್ಚಿ ಅವರಿಗೆ ಸಂತೋಷಗೊಳಿಸಿ ಮಕ್ಕಳನ್ನು ಕಳಿಸ್ತಾಳೆ. ಮಕ್ಕಳು ಹೋದ್ಲು ಹೋದರು. ಸ್ವಲ್ಪ ಹೊತ್ತಾದ್ಮೇಲೆ ಪತಿ ಅರ್ಜುನಾಚಾರ್ಯರು ಸ್ನಾನ ಮಾಡಿ ಬರ್ತಾ ಇದ್ದಾರೆ. ಬಂದಾಗ ಪತ್ನಿ ಮಾತಾಡ್ತಾ ಇಲ್ಲ, ಕೋಪದಿಂದ ಸಿಟ್ಟಿನಿಂದ ಕೂತಿದ್ದಾಳೆ. ಯಾಕೆ ಅಂತ ಕೇಳಿದರೆ, ನಾನು ಮಾತಾಡೋದಿಲ್ಲ ನಿಮ್ಮ ಹತ್ರ, ನೀವು ಅಷ್ಟು ಚಿಕ್ಕ ಬಾಲಕರಿಗೆ ಎಷ್ಟು ನಿರ್ದಯವಾಗಿ ಹೊಡೆದಿದ್ದೀರಲ್ಲ ಅಂತ ಹೇಳ್ತಾಳೆ. ಪತಿ ಯೋಚನೆ ಮಾಡ್ತಾನೆ, ನಾನೆಲ್ಲಿ ಹೊಡೆದೆ? ಯಾರವರು, ಯಾರು ನಿಮಗೆ ಇಷ್ಟು ತರಕಾರಿ ಹಣ್ಣು ಅಕ್ಕಿಯನ್ನು ತಂದು ಕೊಟ್ಟವರು, ಅವ್ರು ಯಾವ ಥರ ಇದ್ರು ನೋಡಲಿಕ್ಕೆ ಅಂತ ಕೇಳಿದಾಗ ಪತ್ನಿ ಬಣ್ಣಿಸ್ತಾಳೆ, ಸುಂದರವಾದ ಬಾಲಕರಿದ್ರು, ಬಹಳ ಆಕರ್ಷಕವಾದಂತಹ ಕಣ್ಣುಗಳು, ದೇಹ ಎಲ್ಲ ಅವಳು ಬಣ್ಣಿಸ್ತಾ ಇದ್ಲೆ ಇದ್ರೆ ಅರ್ಜುನಾಚಾರ್ಯರಿಗೆ ಆನಂದ ಬಾಷ್ಪ ಬರ್ತದೆ. ತಕ್ಷಣ ಹೋಗ್ತಾರೆ, ತಾವು ಬರಿತಾ ಇದ್ದಂತಹ ಟಿಪ್ಪಣಿ ಬರಿತಾ ಇದ್ದಂತಹ ಭಗವದ್ಗೀತೆಯನ್ನು ಓದ್ತಾರೆ. ಅನನ್ಯಶ್ಚಿಂತಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯ ಅಭಿಯುಕ್ತಾನಾಂ ಯೋಗಕ್ಷೇಮ ವಹಾಮ್ಯಹಂ ಅನ್ನೋದನ್ನ ಗೆರೆ ಹಾಕ್ಬಿಟ್ಟಿದ್ರಲ್ಲ, ಆ ಗೆರೆ ಮಾಯವಾಗ್ಬಿಟ್ಟಿದೆ. ಆ ಗೆರೆಯನ್ನ ಮಾಯ ಮಾಡಿದ್ಯಾರು? ಅವ್ರ ಪತ್ನಿ. ಚಂದನದ ಲೇಪವನ್ನು ಹಾಕಿ ಕೃಷ್ಣನ ಮತ್ತೆ ಬಲರಾಮ, ಯಾರು ಬಂದಿದ್ದು? ಕೃಷ್ಣ ಮತ್ತೆ ಬಲರಾಮರು ಅರ್ಜುನಾಚಾರ್ಯರಿಗೆ ಎಲ್ಲ ದವಸ ಧಾನ್ಯಗಳನ್ನು, ಹಣ್ಣನ್ನು, ತರಕಾರಿಯನ್ನು ತಂದು ಕೊಟ್ಟಿದ್ದಾರೆ. ಅವರಿಗೆ ಸೇವೆಯನ್ನು ಮಾಡಿ, ಅವರ ನೋವನ್ನು ನಿವಾರಿಸುವ ಸೇವೆಯನ್ನು ಮಾಡಿ ಪತ್ನಿಯ ಪತ್ನಿ ಧನ್ಯಳಾಗಿದ್ದಾಳೆ. ಆದ್ದರಿಂದ ಆ ಗೆರೆ ಮಾಯವಾಗ್ಬಿಟ್ಟಿದೆ. ಇದನ್ನೆಲ್ಲ ನೋಡ್ತಾ ಅರ್ಜುನಾಚಾರ್ಯರಿಗೆ, ಹೇ ಭಗವಂತ ಕೃಷ್ಣ, ಅದೇನು ತಪ್ಪು ಮಾಡಿಬಿಟ್ಟೆ ನಾನು? ಯೋಗಕ್ಷೇಮ ವಹಾಮ್ಯಹಂ ಅಂತ ನೀನು ಹೇಳಿದ್ದ ನಾನು ಸಂಶಯದಿಂದ ನೋಡಿದ್ದಕ್ಕೆ ನನ್ನ ಜೀವನದಲ್ಲಿ ಬಂದು ಈ ಒಂದು ನಿದರ್ಶನವನ್ನು ನನ್ನ ಕಣ್ಣೆದುರಿಗಿಟ್ಟು ನನ್ನ ಪತ್ನಿಯು ನನಗೆಷ್ಟು ಸೇವೆಯನ್ನು ಮಾಡ್ತಿದ್ದಾಳೆ, ಅವಳಿಗೆ ದರ್ಶನದ ಭಾಗ್ಯವನ್ನು ಕೊಟ್ಟು. ತಾನೂ ಬೇರೆ ಅಲ್ಲ, ಕೃಷ್ಣ ಬೇರೆ ಅಲ್ಲ, ಭಗವದ್ಗೀತೆ ಬೇರೆ ಅಲ್ಲ. ಭಗವದ್ಗೀತೆ ಮತ್ತು ಕೃಷ್ಣ ಇಬ್ಬರೂ ಒಂದೇ. ಕೃಷ್ಣನ ಸಂದೇಶ ಭಗವದ್ಗೀತೆ, ಕೃಷ್ಣ ನಮ್ಮ ತಮ್ಮಿಬ್ಬರಲ್ಲಿ, ಈ ಇಬ್ಬರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ ಅನ್ನೋದನ್ನು ನೀನು ಸಾಧಿಸಿ ತೋರಿಸಿದ್ದೀಯಾ ಕೃಷ್ಣ ಇವತ್ತು ಅಂತ ಕಣ್ಣೀರಿಡ್ತಾ ಆ ಒಂದು ಕಾಗದದ ಹಾಳೆಯನ್ನು ತನ್ನ ಎದೆಯಲ್ಲಿ ಅಮುಚಿಟ್ಟುಕೊಂಡು, ಎದೆಯಲ್ಲಿಟ್ಟುಕೊಂಡು ಅಳ್ತಾಳೆ. ಎಂತಹ ಕೃಷ್ಣ ನೀನು, ಈ ಒಂದು ನನಗೆ ನಿದರ್ ನಿರ್ದೇಶ ಈ ಒಂದು ಸನ್ನಿವೇಶವನ್ನು ನನ್ನ ಜೀವನದಲ್ಲಿ ತರುವ ಮೂಲಕ ನೀನು ಯಾರು ಅಂತ ತೋರಿಸ್ಕೊಟ್ಟಿದ್ದೀಯಾ ಅಂತ. ಹಾಗಾದರೆ ಈ ಒಂದು ಕಥೆಯ ಮೂಲಕ, ಇದು ನಿಜವಾಗಿ ನಡೆದಂತಹ ಒಂದು ಕತೆ ಅರ್ಜುನಾಚಾರ್ಯರ ಜೀವನದಲ್ಲಿ, ಈ ಕಥೆಯ ಮೂಲಕ ನಾವೇನು ಅರ್ಥ ಮಾಡಿಕೊಳ್ಳಬೇಕು? ಭಗವದ್ಗೀತೆ ಮತ್ತು ಕೃಷ್ಣ. ನಾವು ಭಗವದ್ಗೀತೆಯನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ, ಕೃಷ್ಣನ ಮಾತನ್ನು ನಾವು ಯಥಾರೂಪವಾಗಿ ಅದನ್ನು ನೋಡಿ ಕೃಷ್ಣನ ಭಕ್ತರಾದರೆ, ಹೇಗೆ ಅರ್ಜುನನಿಗೆ ಎಲ್ಲ ತನ್ನ ಕಷ್ಟ ಕಾಲದಲ್ಲಿ ಕೃಷ್ಣ ಜೊತೆಯಲ್ಲಿದ್ದು ಎಲ್ಲ ಕಷ್ಟಗಳಿಂದ ಪಾರು ಮಾಡಿದ್ದಾನೋ, ಹಾಗೆ ಈ ಭಗವದ್ಗೀತೆಯು ನಮ್ಮ ಜೀವನದಲ್ಲಿ ನಮ್ಮ ಜೊತೆಯಲ್ಲಿದ್ದು, ಆ ಕೃಷ್ಣನೇ ಭಗವದ್ಗೀತೆಯ ರೂಪದಲ್ಲಿ ನಮ್ಮ ಜೀವನದಲ್ಲಿದ್ದು ನಮ್ಮೆಲ್ಲ ಕಷ್ಟಗಳಿಂದ ಪಾರ ಮಾಡ್ತಾನೆ ಅನ್ನೋದ್ರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ ಅಂತ ನಾವು ಈ ಒಂದು ಕಥೆಯಿಂದ ತಿಳ್ಕೊಳ್ಬೋದು. Thank you. ಎಲ್ಲ ಧನ್ಯವಾದಗಳು. ಹರೇ ಕೃಷ್ಣ.